ಟಿ ನರಸೀಪುರದ ಶ್ರೀ ಕುಂಜ ನರಸಿಂಹಸ್ವಾಮಿ ದೇವಾಲಯದ ಸಮೀಪ ಯುವ ಬ್ರಿಗೇಡ್ ವತಿಯಿಂದ 19 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಹರಿಯಾಣದಲ್ಲಿ ನಿವೃತ್ತರಾದ ವೀರಯೋಧ ರಾಚಪ್ಪನವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ನಿವೃತ್ತರಾದ ವೀರಯೋಧ ರಾಚಪ್ಪ ಮತ್ತು ಕುಟುಂಬದವರನ್ನು ಶ್ರೀ ಕುಂಜ ನರಸಿಂಹಸ್ವಾಮಿ ದೇವಾಲಯದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಯಿತು.
ಟಿ ನರಸೀಪುರ ತಾಲೂಕಿನ ಟಿ ನರಸೀಪುರದಲ್ಲಿ ಮೊದಲು ಇವರಿಗೆ ಜನ್ಮ ಕೊಟ್ಟಂತಹ ಮಹಾನ್ ತಂದೆ ತಾಯಿಗಳಿಗೆ ನಮ್ಮ ರೈತ ಸಂಘದ ಹೃತ್ಪೂರ್ವಕ ನಮನಗಳು. ಇವತ್ತು ಅನ್ನದೇವರ ಮುಂದೆ ಇನ್ನುಂಟೆ ದೇವರು, ಅನ್ನವೇ ಜಗದೊಳಗೆ ಸರ್ವಜ್ಞ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ, ಮೇಟಿ ವಿದ್ಯೆ ನಿಂತೊಡೆ ಜಗದಾಟ ನಿಲ್ಲುವುದು ಸರ್ವಜ್ಞ. ದೇಶ ಕಾಯ್ತಕ್ಕಂಥ ಸಿಪಾಯಿ ಬಿಟ್ರೆ ರೈತ, ರೈತ ಬಿಟ್ರೆ ಸಿಪಾಯಿ. ಇವತ್ತು ನಾವು ನೀವೆಲ್ಲ ನಗನಗ್ತಾ ಸುಚಂದವಾಗಿ ಶುಚಿಯಾಗಿರ್ಬೇಕು ಅಂತಂದ್ರೆ ನಮ್ಮ ಇಂಥ ದೇಶಭಕ್ತ ಈ ಭಕ್ತರು, ಇಂಥ ದೇಶ ಕಾಯ್ತಿರ್ತಕ್ಕಂಥ ಸಿಪಾಯಿಗಳಿಂದ ಸಾಧ್ಯನೋ ಹೊರತು ಇಲ್ಲಿ ಎಷ್ಟೋ ಭ್ರಷ್ಟಾಚಾರಗಳು, ಎಷ್ಟೋ ಬೇರೆ ಬೇರೆ ಆಕ್ಟಿವಿಟೀಸ್ಗಳು ಏನೆಲ್ಲ ಮಾಡ್ಕೊಂಡು ನಡೀತಾದ ಜಗತ್ತು. ಇಂಥ ಜಗತ್ತಿನೊಳಗೆ ನಮ್ಮ ಕರ್ನಾಟಕ ರಾಜ್ಯದ ಟಿ ನರಸೀಪುರ ತಾಲೂಕಿನಲ್ಲಿ ಮಹಾನ್ ಯೋಧ ಮತ್ತು ಮತ್ತೊಬ್ಬರು ಇವು ನಮ್ಮ ಸ್ನೇಹಿತರ ಶಿವಕುಮಾರ್ ಅಂತ ಅವರು ಕರೆದಂಥ ಸಂದರ್ಭದಲ್ಲಿ ನಮ್ಗೆ ಆಕಸ್ಮಿಕ ಬರೋಕ್ಕಾಗಲಿಲ್ಲ. ಇಂಥ ಸುದಿನನ ನಮ್ಮ ರೈತ ಸಂಘಕ್ಕೆ ಒಬ್ಬ ಯೋಧರನ್ನ ಕರೆದು ಮಾತಾಡ್ಸ್ತಕ್ಕಂಥ ಒಂದು ಇದನ್ನು ಕೊಟ್ಟಂಥ ನಮ್ಮ ಚೇತನ್ ರವರಿಗೆ ಧನ್ಯವಾದಗಳು ಈ ಸಂದರ್ಭದಲ್ಲಿ. ಇಂಥ ಮಹಾನ್ ಪುರುಷರುಗಳ ಆದರ್ಶಗಳು, ಇಂಥ ಮಹಾನ್ ಶಕ್ತಿ ಈ ಜಗತ್ತಿಗೆ ಬೇಕಾಗದ. ಇನ್ನು ಮುಂದೆ ಯುವಶಕ್ತಿ ಏನದ, ಯುವಶಕ್ತಿಗಳು ಇಂಥ ಮಹಾನ್ ಪುರುಷರನ್ನ ಇವತ್ತು ಗುರುತಿಸ್ದಂಗೆ ಮುಂದಿನ ದಿನಗಳಲ್ಲೂ ಗುರುತಿಸ್ಬೇಕು. ಇಂಥ ಮಹಾನ್ ಶಕ್ತಿಗಳನ್ನ ನಾವು ಅಭೂತಪೂರ್ವವಾಗಿ ಗೌರವಿಸ್ಬೇಕು. 19 ವರ್ಷಗಳ ಕಾಲ ಇವರು ನಮ್ಮನ್ನೆಲ್ಲ ಬಿಟ್ಟು ನಮಗಾಗಿ ದುಡಿದು ನಮ್ಮನ್ನ ಸೇಫ್ ಆಗಿಟ್ಟಾರಲ್ಲ, ಅವ್ರಿಗೆ ರಾಚಪ್ಪ ಅವ್ರಿಗೆ ಮತ್ತೊಂದ್ಸರಿ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ, ನಿಮ್ಗೆ ಭಗವಂತ ಈ ಟಿ ನರಸೀಪುರದ ತ್ರಿವೇಣಿ ಸಂಗಮ ಸ್ಫಟಿಕ ಸರೋವರದಲ್ಲಿ ಬಂದು ಈ ರೀತಿ ಸನ್ಮಾನವನ್ನ ಮಾಡಿಸ್ಕೊತಾ ಇದ್ದಾರೆ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ದಂಪತಿಗಳಿಗೆ, ನಿಮಗೆ ಎಲ್ಲರಿಗೂ ಐಶ್ವರ್ಯವನ್ನು ಕೊಟ್ಟು ಇದೇ ಥರ ಒಳಗಿರ ನುಸುಳಿ ಬಂದಂಥ ಕಳ್ಳರನ್ನ ನೀವು ಸದಬಡಿತಿದ್ರು, ಅದೇ ರೀತಿ ಇಲ್ಲಿ ಬೇಕಾದಷ್ಟು ಕಳ್ಳ ಖದೀಮರು ಹುಟ್ಕೊಂಡ್ರೆ ಅವ್ರನ್ನ ಸದಬಡಿಯಂತ ಕೆಲಸ ಪ್ರತಿಯೊಬ್ಬ ನಾಗರಿಕರು ತಗೋಬೇಕು. ನಿಮ್ಮ ಸಪೋರ್ಟ್ ನಮ್ಗೆ ಬೇಕು ಅಂತ ಹೇಳ್ತಾ ನನ್ನ.